ರಿಜಿಸ್ಟ್ರೇಷನ್ ನಿಮಗೆ ಬರುತ್ತೆ ಅಂತಾದಾಗ ಹೇಗೆ ಮಾಡಬೇಕು ಅಂತಂದರೆ, ಮೊದಲನೇದಾಗಿ ನಿಮ್ಮ ಬಳಿ ಕೆಲವು ದಾಖಲೆಗಳಿರಬೇಕಾಗುತ್ತೆ. ಒಂದು ಪ್ಯಾನ್ ನಂಬರ್ ಇರಬೇಕಾಗುತ್ತೆ, ಎರಡನೇದು ಆಧಾರ್ ಕಾರ್ಡ್ ಇರಬೇಕಾಗುತ್ತೆ, ಮತ್ತು ನೀವು ಎಲ್ಲಿ ವ್ಯಾಪಾರ ಮಾಡ್ತೀರೋ ಆ ಸ್ಥಳದ ಬಾಡಿಗೆ ಕರಾರು ಪತ್ರ ಇರಬೇಕಾಗುತ್ತೆ, ಅಲ್ಲಿನ ವಿದ್ಯುತ್ ಶಕ್ತಿ ಬಿಲ್ ಬೇಕಾಗುತ್ತೆ, ಇನ್ನು ನಿಮ್ಮ ಬ್ಯಾಂಕ್ ವಿಳಾಸ ಬೇಕಾಗುತ್ತೆ, ಅಕೌಂಟ್ ನಂಬರು. ಇವೆಲ್ಲದರ ಜೊತೆಯಲ್ಲಿ ನೀವು ಆನ್ಲೈನಲ್ಲಿ ಅಪ್ಲೈ ಮಾಡಬೇಕಾಗುತ್ತೆ. ಇಲ್ಲಿ ಅಪ್ಲೈ ಮಾಡಬೇಕಾದ್ರೆ ಡಿಪಾರ್ಟ್ಮೆಂಟ್ ಏನು ಮಾಡುತ್ತಪ್ಪ ಅಂತಂದ್ರೆ, ಅವರು ನಿಮ್ಮ ಜಾಗಕ್ಕೆ ಬರುವುದಿಲ್ಲ ಮೊದಲನೇದಾಗಿ. ಹಾಗಾಗಿ ಅವರಿಗೆ ನೀವು ಸಲ್ಲಿಸುವಂತಹ ದಾಖಲೆಗಳು ಸಂಪೂರ್ಣವಾಗಿ ಸರಿಯಾಗಿರಬೇಕು. ಸಂಪೂರ್ಣವಾಗಿ ಅಂದ್ರೆ ಏನು? ನಿಮ್ಮ ಬಾಡಿಗೆ ಕರಾರು ಪತ್ರದಲ್ಲಿ ಮಾಲೀಕರು ಯಾರು ಮತ್ತು ಬಾಡಿಗೆದಾರರು ಯಾರು ಮತ್ತು ಅಲ್ಲಿ ಯಾವ ಅವಧಿಗೆ ನೀವು ಬಾಡಿಗೆ ಕರಾರು ಪತ್ರ ಮಾಡ್ಕೊಂಡಿದ್ದೀರಾ ಮತ್ತು ಬಾಡಿಗೆ ಎಷ್ಟು, ಮುಂಗಡ ಅಡ್ವಾನ್ಸ್ ಎಷ್ಟು ಮತ್ತು ಯಾವ ಉದ್ದೇಶಕ್ಕೆ ಈ ಬಾಡಿಗೆ ಕರಾರು ಪತ್ರ ಇದೆ, ಅಲ್ಲಿ ಎಲ್ಲವೂ ಸಹಿ ಆಗಿರಬೇಕು, ಸಾಕ್ಷಿ ಸಹಿ ಆಗಿರಬೇಕು. ಹಲವಾರು ಬಾರಿ ಏನಾಗುತ್ತಪ್ಪ ಅಂತಂದ್ರೆ, ನಾವು ವಾಸದ ಉದ್ದೇಶಕ್ಕೆ ಬಾಡಿಗೆ ಕರಾರು ಪತ್ರ ಮಾಡ್ಕೊಂಡಿರ್ತೀವಿ. ಆ ರೀತಿಯ ಬಾಡಿಗೆ ಕರಾರು ಪತ್ರವನ್ನ ಡಿಪಾರ್ಟ್ಮೆಂಟ್ ಒಪ್ಪೋದಿಲ್ಲ. ಯಾಕೆ ಅಂತಂದ್ರೆ ನಾವು ವ್ಯವಹಾರದ ಉದ್ದೇಶಕ್ಕೆ ಮಾಡೋದನ್ನ ಅಲ್ಲಿ ಸ್ಪಷ್ಟವಾಗಿ ನೀವು ನಮೂದಿಸಿರಬೇಕಾಗಿರುತ್ತೆ, ಇಲ್ಲ ಅಂದ್ರೆ ರಿಜೆಕ್ಟ್ ಆಗುತ್ತೆ. ಇನ್ನು ರಿಜೆಕ್ಟ್ ಆದಾಗ ಹಲವು ಬಾರಿ ಏನಾಗುತ್ತಪ್ಪ ಅಂತಂದ್ರೆ, ಅವರು ಫೋನ್ ಮಾಡಿ ನಿಮ್ಮ ಬಳಿ ಬರುವಂತಹ ಸಾಧ್ಯತೆಗಳಿರುತ್ತೆ. ಅವರು ಬಂದಾಗ ನೀವು ಎಲ್ಲ ದಾಖಲೆಗಳನ್ನು ತೋರಿಸ್ಬೇಕಾಗತ್ತೆ, ನೀವು ಮಾಡುವಂತಹ ವ್ಯಾಪಾರದ ಉದ್ದೇಶಗಳನ್ನು ಕೂಡ ಅವರಿಗೆ ವಿವರವಾಗಿ ಹೇಳಬೇಕಾಗತ್ತೆ. ಇನ್ನು ಆನ್ಲೈನಲ್ಲಿ ಈಗ ಹೊಸದಾಗಿ ಬಂದಿರುವಂತಹ ಒಂದು ಕಾನೂನು ಪ್ರಕಾರ ನೀವು ನಿಮ್ಮ ಒಂದು ವ್ಯಾಪಾರಿ ಸಂಸ್ಥೆಯ ಮುಂದೆ ಹಾಕಿರುವಂತಹ ಬೋರ್ಡು ಮತ್ತು ನಿಮ್ಮ ಫೋಟೋ ಜೊತೆ ನೀವು ಅದನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ಇನ್ನು ಗೂಗಲ್ ಕ್ರೆಡೆನ್ಷಿಯಲ್ಸ್ನ ಕೂಡ ನೀವು ಅಪ್ಲೋಡ್ ಮಾಡಬೇಕಾಗತ್ತೆ. ಇವೆಲ್ಲವೂ ನೀವು ಸರಿಯಾದಾಗ ಸುಮಾರು 7ರಿಂದ 10 ದಿನದ ಒಳಗಡೆ ನಿಮಗೆ ಆ GST ರಿಜಿಸ್ಟ್ರೇಷನ್ನ ಕೊಡ್ತಾ ಹೋಗ್ತಾರೆ.